ಹತ್ರ Vani Vilas hospital sir, care market.
ಎಲ್ಲಿ ಡೆಲಿವರಿ ಆಗಿದೆ? ಹ್ಞೂ ಹ್ಞೂ
ಆಮೇಲೆ ನನ್ನ ಮಗನ ಹೆಸರು ಧ್ರುವ್, ಧ್ರುವ ಅಲ್ಲ ಧ್ರುವ್, ಧ್ರುವ್ ನನ್ನ ಮಗನ ಹೆಸರು.
ಧ್ರುವ ಧ್ರುವ್.
ಆಮೇಲೆ ನಮ್ಮದು ವೆಡ್ಡಿಂಗ್ ಕಾರ್ಡು
ಎಲ್ಲಿ ಮದುವೆ ಆಗಿದ್ದು?
ಸರ್. ನಾವು ಮದುವೆ ಆಗಿದ್ದು ನಮ್ಮದು ಊರಲ್ಲಿ.
ನಿಮ್ಮ ಮನೆಯವರೆಲ್ಲ ಬಂದಿದ್ರಾ?
ಇಲ್ಲ ಸರ್, ಆ ಟೈಮಲ್ಲಿ ಎರಡೂ ಕಡೆ ಸಪೋರ್ಟ್ ಇಲ್ಲಾಗಿದ್ದು ನಾನು ಮದುವೆ ಆಗಿದ್ದೀನಿ. ಇದು ನಮ್ಮದು ವೆಡ್ಡಿಂಗ್ ಕಾರ್ಡು. ಇಷ್ಟೆಲ್ಲ ಮಾಡಿ ಮದುವೆ ಆಗಿ ಒಂದೂವರೆ ವರ್ಷ, ಎರಡು ವರ್ಷ, ಒಂದೂವರೆ ವರ್ಷವರೆಗೂ ಎರಡು ವರ್ಷವರೆಗೂ ಚೆನ್ನಾಗೇ ಇದ್ದವಳು. ಲಾಸ್ಟ್ಗೆ ಮತ್ತೆ ಹಳೆ ಬಾಯ್ ಫ್ರೆಂಡ್ ಸಿಕ್ಕ ಅಂತ ಹೇಳ್ಬಿಟ್ಟು ಈ ಥರ ನನಗೆ ಮೋಸ ಮಾಡಿ ನನ್ನ ಮಗನಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾಳೆ. ಅವಳು ಹೊರಗಡೆ ಬಂದಿದ್ದು ನನಗೆ ಇಷ್ಟ ಇಲ್ಲ ಸರ್. ಹ್ಞೂ ಅವರಿಬ್ಬರು ಒಳಗಡೆ ಇದ್ರನ ನನಗೆ ಒಂದು ನೆಮ್ಮದಿ. ನನ್ನ ಮಗನೂ ನಾನು ಚೆನ್ನಾಗಿ ನೋಡ್ಕೋತೀನಿ, ನಾವು ಸಾಕೋತೀವಿ ಸರ್.
ಈಗ ಮಗನನ್ನ ನಿಮ್ಮ ವಶಕ್ಕೆ ಕೊಡಬೇಕು ಅಂತ ನೀವೇನಾದರೂ ಪ್ರಯತ್ನ ಮಾಡ್ತಾ ಇರಾ?
ನನಗೆ ಹೌದು ಸರ್, ನಾನು ಅವ್ರಿಗೆ ನಾನು ಸಿ ಡಬ್ಲ್ಯೂ ಸಿ ಅವ್ರಿಗೆ ನಾನು ಕಂಪ್ಲೇಂಟು ಕೊಟ್ಟಿದ್ದೀನಿ, ಮಗು ನಮಗೆ ಬೇಕು ಅಂತೇಳಿ. ಅವರು ನನಗೆ ಅಷ್ಟು ಇದು ಮಾಡ್ತಲ್ಲ ಸಪೋರ್ಟ್, ಅವರು ನನ್ನ ಹತ್ರ ಮಾತಾಡೋ ಪೇಷನ್ಸು ಅವ್ರ ಹತ್ರ ಇಲ್ಲ. ಅವರು ನಾನು ಏನೋ ಹೇಳೋಕ್ಕೋದ್ರು ಏ ಇರಪ್ಪ ಇರಪ್ಪ ಅಂತ ಹೇಳ್ಬಿಟ್ಟು ನನ್ನ ಹೊರಗಡೆ ಹಾಕ್ತಾರೆ ಹೊರತು ಜಾಸ್ತಿ ಏನೋ ಮಾತಾಡೋಕೆ ಹೋದರೆ ಪೊಲೀಸ್ ಕರೆಸ್ಬಿಟ್ಟು ನಿನ್ನ ಹೊರಗಡೆ ಕಳಿಸ್ತೀನಿ ಅಂತ ಹೇಳ್ತಿದ್ದಾರೆ ಸರ್. ನಮ್ಮ ಮಗುನೂ ತೋರ್ಸೋಕೆ ಅಲ್ಲ, ಅವರು ಕೊಡ್ತಾಯಿಲ್ಲ ನನಗೆ.
ಅರುಣ್, ಈಗ ನಾನು ಇದನ್ನ ದಯವಿಟ್ಟು ನಿಮ್ಮನ್ನ ಕೇಳಬೇಕು, ಬೇರೆ ಅರ್ಥ ಅಲ್ಲ ಇದು. ಈಗ ಒಂದು ಮಗು ಮಾಡ್ಕೊಬೇಕು ಅಂದ್ರೆ ತಂದೆ ತಾಯಿ ಆಗ್ಬೇಕು ಅಂತಿರೋರು ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತ್ಕೊಳ್ತೀವಿ. ಮಗು ಅನ್ನೋದು ಕೇವಲ ಎರಡು ವರ್ಷದ ಆಟ ಅಲ್ಲ, ಒಂದು ಇಪ್ಪತ್ತು ವರ್ಷದ ಕನಸು. ಆ ಮಗುನ ನೀವು ಮಾಡ್ಕೊಳ್ಳೇಬೇಕು ಅಂತ ಡಿಸೈಡ್ ಮಾಡಿ ಮಗು ಮಾಡ್ಕೊಂಡಿದ್ದ, ಅಥವಾ ಅಚಾನಕ್ ಆಯ್ತು ಇರ್ಲಿ ನೋಡೋಣ ಯಾವ ತರ ಮಗು ಸಾಕ್ಬೋದು ಅಂತ ಏನಾದ್ರೂ ಟ್ರಯಲ್ ಅಂಡ್ ಎರರ್ ಇದು?
ಸರ್, ಮಗು ನನಗೆ ಬೇಕಂತೇಳಿ ನಮ್ಮ ಫ್ಯಾಮಿಲಿಯವರೆಲ್ಲ ಒಪ್ಕೊಂಡ್ಬಿಟ್ಟೆ ನಾವು ಮಗು ಮಾಡ್ಕೊಂಡಿದ್ದು. ಇವಳು ಅದಾದಮೇಲೆ ಇವಳು ಚೇಂಜ್ ಆಗಿದ್ದು, ಅಲ್ಲಿವರೆಗೂ ಚೆನ್ನಾಗೇ ಇದ್ಲು. ಮಗು ಆಗಿ ಒಂದೂವರೆ ವರ್ಷದ ಮಗು ಆಗೋವರೆಗೂ ಚೆನ್ನಾಗೇ ಇದ್ಲು. ಆಮೇಲೆ ಇವಳು ಚೇಂಜ್ ಆಗಿದ್ದು, ಯಾಕಂದ್ರೆ ಅವ್ರು ಕೆಲ್ಸಕ್ಕೆ ಹೋಗ್ತಿಲ್ಲ, ಇದು ಮನೇಲೇ ಇರ್ತಿದ್ರು.
ಕೆಲ್ಸಕ್ಕೆ ಹೋಗ್ತಿದ್ರ ಅವರು?
ಆದರೆ ಫೋನು ನಾನು ಜಾಸ್ತಿ ಹಿಡ್ಕೋಬೇಡ ಅಂತ ಹೇಳೋದ್ರಿಂದ ಈ ಬರೀ ಜಗಳ ಮಾಡೋವಳು. ನೀ ಯಾವಾಗಲೂ ಫೋನಲ್ಲಿ ಇರ್ತೀಯ, ಮಗು ನೋಡು, ಚಿಕ್ಕವನು, ಏಳು ತಿಂಗ್ಳಿಗೆ ಹುಟ್ಟಿದ ಮಗು, ನೀನು ನೋಡು ಅಂತ ಹೇಳಿದ್ರೆ ಅವರು ಹಿಂಗೆ ಮಾಡ್ತಾರೆ
ಈಗ ಆ ಮಗುವನ್ನ ಮತ್ತೊಬ್ಬರು ಸಾಕಿದ್ರು, ನೀವು ಇರ್ಲಿಲ್ಲ ಶಾರನಿಗೆ, ಅವ್ರು ಹೇಳಿರೋ ಪ್ರಕಾರ ಅಜ್ಜಿನೂ ಸೇರಿಸ್ಕೊಳ್ಳಿಲ್ಲ. ಆ ಮಗುವನ್ನ ಮತ್ತೊಬ್ಬ ದಾದಿಯ ಮನೇಲಿಟ್ಟು ಆಂಟಿ ನೋಡ್ಕೊಂಡ್ರು. ಅವರಿಗೆ ಅವರ ತಂದೆ, ಶಾರನ್ ಅವರ ತಂದೆ ಫಾರಿನಿಂದ ದುಡ್ಡು ಹಾಕ್ತಿದ್ರು ಅಂತ ಹೇಳ್ತಾರೆ. ಅವರು ಕೂಡ ಹೇಳೋದು ಮಗುವಿಗೆ ಹಾಲು ಕುಡಿಸೋದಕ್ಕೆ ಶಾರನ್ ಒಂದು ದಿನ ಬಂದಿರಲಿಲ್ಲ ಅಂತ.
ಸರ್. ಅವಳು ನನ್ನ ಜೊತೆಗಿದ್ದಾಗೆ ಹಾಲು ಕುಡಿಸಿಲ್ಲ, ಹಾಲು ಕುಡ್ಸಂದ್ರೆ ನೀನು ಕುಡ್ಸಂದವಳು ಅವಳು, ಹೌದಾ? ಆ ಟೈಮಲ್ಲಿ ನಾನು ಅವನಿಗೆ ಸರ್ಲಕರು ತಿನ್ನಿಸಿ ಅವನಿಗೆ ದೊಡ್ಡವನು ಮಾಡಿದ್ದೀನಿ. ನಾನು ಒಂದೂವರೆ ವರ್ಷ, ಒಂದು ವರ್ಷದ ಬರ್ತಡೇನೂ ಮಾಡಿದ್ದೀನಿ, ಒಂದೂವರೆ ವರ್ಷ ಮಗ ಇರೋವರೆಗೂ ನಾನು ನೋಡ್ಕೊಂಡಿದ್ದೀನಿ. ಆದರೆ ಅದಾದಮೇಲೆ ಅವಳು ಮಗು ತೊಗೊಂಡು ಏಳುವರೆ ನೈಟ್, ಏಳುವರೆ ಸಾಯಂಕಾಲ ಏಳುವರೆಗೆ ಓಡೋಗಿದ್ದು.
ಮನೆ ಈಗ ಬಾಡಿಗೆ ಮನೇಲಿ ಇದ್ವಿ ನಾವು, ಹಾಕೊಂಡು ಹೋಗಿದ್ದು ಸರ್ ಅವಳು.
ಶಾರನ್ ಅವ್ರಿಗೆ ಏನಾದರೂ ಮಾನಸಿಕವಾಗಿ ಸಮಸ್ಯೆ ಇತ್ತಾ ಮದುವೆ ಸಂದರ್ಭದಲ್ಲಿ, ಅಥವಾ ಅವ್ರು ಮೊದಲಿಂದ ಇದೇ ತರ ಇದ್ದಿದ್ದ? ಮೊನ್ನೆ ಟಿವಿಯಲ್ಲಿ ನೋಡಿದ್ರಿ ಅಂತ ಹೇಳಿದ್ರಿ ಇಂಟರ್ವ್ಯೂ ಮಾಡಿದಾಗ, ಅವ್ರು ಅಷ್ಟು ಆರಾಮಾಗಿ ಮಾತಾಡ್ತಿರೋದು ನನಗೆ ಅರ್ಗಿಸ್ಕೊಳಕ್ಕಾಗಲ್ಲ, ಯಾವ ತಂದೆಗೂ ಅರ್ಗಿಸ್ಕೊಳಕ್ಕಾಗಲ್ಲ. ನೀವು ಶಾರನ್ ಮೊದಲಿಂದ ನೋಡಿದಿರಾ, ಪ್ರೀತಿಸಿದಿರಾ, ಮದುವೆ ಆಗಿದ್ದೀರಾ, ಮಗು ಮಾಡ್ಕೊಂಡಿದ್ದೀರಾ, ಅವ್ರು ಇದೇ ತರ ಇದ್ರಾ?
ಸರ್, ಅವಳು ಮದುವೆ ಆದಮೇಲೆ ಮಗುನ ಸ್ವಲ್ಪ ದಿನ ಅನ್ನೋಕ್ಕೆ ಈ ಹೇಳಿದ್ನಲ್ಲ ನಾನು, ಹಾಲು ಕುಡ್ಸಂದ್ರು ಕೂಡ ನೀನು ಕುಡ್ಸನ್ನೋಳು ಅವಳು. ಅಂಥದ್ರಲ್ಲಿ ಅವಳಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಗಂಡ ಬೇಕು ಬಿ ಇರಲೇಬೇಕು ಅನ್ನೋದು ಇಲ್ಲಾಗಿತ್ತು ಅವಳಿಗೆ. ಅವಳಿಗೇನಂದರೆ ಬರೀ ಶೋಕಿ, ಹೊರಗಡೆ ಹೋಗಬೇಕು, ಮಾಲ್ಗೆ ಓಡಾಡಬೇಕು, ಆ ಥರ ಅವಳದ್ದು ಶೋಕಿ ಜಾಸ್ತಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.